Hi, hello friends, welcome back to new video Satya serial. ಸಂಕ್ರಾಂತಿ ಖುಷಿಯಲ್ಲಿ ಸತ್ಯ ಕಲಹದಿಂದ ದೂರ ಸರಿದು ಹಬ್ಬದ ಸಂಭ್ರಮದಲ್ಲಿದ್ದೇ ಕೋಟೆ ಮನೆ. ಕೋಟೆ ಮನೆ ಮರ್ಯಾದೆ ಉಳಿಸಬೇಕು ಎಂಬುದು ಸತ್ಯ ನಿಲುವು. ಆಕೆಗೆ ಮಾವ ಹಾಗೂ ಗಂಡನ ಸಪೋರ್ಟ್ ಇರುತ್ತದೆ. ಆದರೆ ಅತ್ತೆಗೆ ಸತ್ಯ ಯಾವ ಮಾಡುವ ಕೆಲಸ ಸ್ವಲ್ಪವೂ ಇಷ್ಟ ಆಗುವುದೇ ಇಲ್ಲ. ಯಾಕೆಂದರೆ ಆಕೆಗೆ ಕೋಟೆ ಮನೆಯ ಪ್ರತಿಷ್ಠೆಗಿಂತ ಮರ್ಯಾದೆಗಿಂತ ಊರ್ಮಿಳ ಜೀವನ ಮುಖ್ಯವಾಗಿರುತ್ತದೆ. ಊರ್ಮಿಳ ಜೀವನ ಚೆನ್ನಾಗಿರಬೇಕು, ಆಕೆಗೆ ಯಾವುದೇ ತೊಂದರೆ ಲಕ್ಷಣ ಆಗಬಾರದು ಎಂದು ಉದ್ದೇಶ. ಲಕ್ಷ್ಮಣನಿಂದ ಊರ್ಮಿಳಾಗೆ ಮೋಸ ಆಗಿದೆ ಎಂದು ತಿಳಿದರೆ ಊರ್ಮಿಳ ಇದನ್ನು ಹೇಗೆ ತೆಗೆದುಕೊಳ್ಳುತ್ತಾಳೆ ಎನ್ನುವುದು ಸೀತಾಗೆ ಭಯ. ಅದಕ್ಕಾಗಿ ವಿಶ್ವಾಸ್ಗೆ ಕೂಡ ನಿಜ ವಿಚಾರ ಹೇಳದೆ ಹಾಗೆ ತಾಕೀತು ಮಾಡುತ್ತಿರುತ್ತಾಳೆ ಸತ್ಯ. ಈ ಬಳಿಕ ವಿಶ್ವಾಸ್ ಕೊಂಚ ಸುಮ್ಮನಿದ್ದರೆ ಕೀರ್ತನ ಮಾತ್ರ ಏನಾದರೂ ಹಿಂಟ್ ಸಿಗುತ್ತೆ ಎಂದು ಕಾಯುತ್ತಾ ಇರುತ್ತಾಳೆ. ಆಕೆಗೆ ಕೂಡ ಅಮ್ಮನ ಸೀತನ ಭಯ. ನಾನು ನಿಜ ಹೇಳಿಬಿಟ್ಟರೆ ಅಮ್ಮ ಸುಮ್ಮನೆ ನನ್ನನ್ನು ಬಿಡುವುದಿಲ್ಲ ಇಲ್ಲ ಎಂದುಕೊಂಡು ಇರುತ್ತಾಳೆ. ಆದ ಕಾರಣ ಆಕೆ ಏನು ಮಾತನಾಡದೆ ಸುಮ್ಮನೆ ಇದ್ದು ಬಿಡುತ್ತಾಳೆ. ವಿಶ್ವಾಸ್ ಹಾಗೂ ಕೀರ್ತನ ಲಕ್ಷ್ಮಣನ ಮಗನನ್ನು ನೋಡಿ ಜೋರಾಗಿ ನಗುತ್ತಾರೆ. ವಿಶ್ವಾಸ್ ಮಾತಿಗೆ ಎದುರೇಟು ಕೊಟ್ಟ ಸತ್ಯ ಲಕ್ಷ್ಮಣನ ಮಗನಿಗೆ ಮಾತು ಬರುವುದು ಇಲ್ಲ ಎಂದು ಕೀರ್ತನಾಳ ಹಾಗೂ ಆಕೆಯ ಗಂಡ ವಿಶ್ವಾಸ್ ಪದೇ ಪದೇ ಕೇಳುತ್ತಾ ಇರುತ್ತಾರೆ. ಇದನ್ನು ಕಂಡ ಲಕ್ಷ್ಮಣ ಎರಡನೇ ಹೆಂಡತಿ ನೋವಾದರೆ ಲಕ್ಷ್ಮಣ ಕೀರ್ತನ ಮಾತ್ರ ಕೇಳಲು ಆಗದೆ ಸರಿಯಾಗಿ ಬೈಯುತ್ತಾನೆ. ಇನ್ನು ಇದನ್ನೆಲ್ಲ ನೋಡಿದ ಸತ್ಯ ಆ ಮಗುವಿನ ಬಳಿ ಅಮ್ಮ ಎನ್ನುವ ಮಾತನ್ನು ಹೇಳುವಂತೆ ಹೇಳಿದಾಗ ಅಮ್ಮ ಎಂದು ಬಹಳ ಕಷ್ಟದಿಂದ ಹೇಳುತ್ತಾನೆ. ಇದನ್ನು ಕೇಳಿ ಮನೆ ಮಂದಿಗೆ ಖುಷಿಯಾಗುತ್ತದೆ. ಸಂಕ್ರಾಂತಿ ಹಬ್ಬದ ತಯಾರಿಯಲ್ಲಿ ಸತ್ಯ. ಇನ್ನು ಸತ್ಯ ಸಂಕ್ರಾಂತಿ ಹಬ್ಬದ ಖುಷಿಯಲ್ಲಿ ಇರುತ್ತಾಳೆ. ಅದಕ್ಕಾಗಿ ಪೂರ್ವ ತಯಾರಿ ಮಾಡಿಕೊಂಡು ಇರುತ್ತಾಳೆ. ಮಂಜನ ಬಳಿ ಹಬ್ಬಕ್ಕಾಗಿ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ಬರಲು ಹೇಳುತ್ತಾರೆ. ಮಂಜ ಅದನ್ನೆಲ್ಲ ಮಾರುಕಟ್ಟೆಯಿಂದ ತರುತ್ತಾನೆ. ಇವರಿಬ್ಬರು ಸೇರಿ ಹಬ್ಬದ ತಯಾರಿ ಮಾಡಿಕೊಂಡು ಇರುವುದನ್ನು ನೋಡಿ ಎಲ್ಲರೂ ಖುಷಿ ಪಡುತ್ತಾರೆ. ಕೋಟೆ ಮನೆಗಳಲ್ಲಿ ಕಲಹಗಳೇ ಹೆಚ್ಚಾಗಿದೆ. ಆದರೆ ಇದೀಗ ಹಬ್ಬದ ಕಳೆ ಎದ್ದು ಕಾಣುತ್ತಿದೆ. ಸೊಸೆಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ ರಾಮಚಂದ್ರರಾಯರು. ಇದರಿಂದ ಕೋಟೆ ಮನೆಯಲ್ಲಿ ಕಲಹ ಕಾಣದೆ ಸಂತೋಷದಿಂದ ಹಬ್ಬದ ತಯಾರಿ ಮಾಡುತ್ತಾ ಇದ್ದಾರೆ. ಇನ್ನು ಪೂಜೆಗೆ ಎಳ್ಳು ಬೆಲ್ಲ ಕಬ್ಬು ತಂದು ಪೂಜೆಗೆ ಎಲ್ಲವೂ ರೆಡಿ ಇದೆ ಎಂದು ಮನೆಯವರ ಬಳಿ ಸತ್ಯ ಆಗಾಗ ಹೇಳುತ್ತಲೇ ಇರುತ್ತಾಳೆ. ಇದನ್ನು ನೋಡಿದ ರಾಮಚಂದ್ರಾಯರು ಅತ್ತೆಗೆ ತಕ್ಕ ಸೊಸೆ ಎಂದು ಬಹಳ ಖುಷಿಯಲ್ಲಿ ಹೇಳುತ್ತಾ ಇರುತ್ತಾರೆ. ಇನ್ನು ಸೀತಾ ಬಳಿ ರಾಮಚಂದ್ರಾಯರು ಸತ್ಯ ಬಗ್ಗೆ ಬಹಳ ತಪ್ಪಾಗಿ ಸೀತಾ ತಡೆದುಕೊಂಡಿದ್ದಾಳೆ. ಆದರೆ ಇದೀಗ ಸತ್ಯ ಅಲ್ಲ ಪೂಜೆಯನ್ನು ಮಾಡುತ್ತಾಳೆ, ಹಬ್ಬ ಹರಿದಿನಗಳ ಆಚರಣೆ ಮಾಡುತ್ತಾಳೆ. ಇದಕ್ಕಿಂತ ಖುಷಿಯ ಸಂಗತಿ ಮತ್ತೇನೂ ಇಲ್ಲ ಎಂದು ಹೇಳುತ್ತಾರೆ. ಖುಷಿಯಲ್ಲಿ ಇರುವ ಕೋಟೆ ಮನೆ ಮೇಲೆ ಯಾವ ಕೆಟ್ಟ ದೃಷ್ಟಿ ಬೀಳಲಿ ಎಂದು ಬಾರದು ಎಂದು ವೀಕ್ಷಕರು ಹಾರೈಸುತ್ತಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.